ಹಾಯ್ ಫ್ರೆಂಡ್ಸ್, ನಾವಿಂದು ಒಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಫ್ರೆಂಡ್ಸ್, 2024ನೇ ಇಸ್ವಿ ಜುಲೈ ತಿಂಗಳಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಸ್ಯಾಂಡಲ್ವುಡ್ ತಾರೆಯರ ಸಂಪೂರ್ಣ ಮಾಹಿತಿಯನ್ನು ನಿಮಗಾಗಿ ತಂದಿದ್ದೇವೆ. ಆದ್ದರಿಂದ ತಾವೆಲ್ಲರೂ ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ವೀಕ್ಷಿಸಿ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಬೇಕಾಗಿ ವಿನಂತಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಫ್ರೆಂಡ್ಸ್, ಜುಲೈ ತಿಂಗಳಲ್ಲಿ ಮೊದಲಿಗೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವವರು ಮಾಧುರಿ ಭಟ್ಟಾಚಾರ್ಯರವರು. ಇವರು ಹುಟ್ಟಿದ್ದು ಜುಲೈ 1, 1982ರಲ್ಲಿ, ಅಂದರೆ ಇಂದಿಗೆ 42 ವರ್ಷ ಪೂರ್ಣಗೊಳ್ಳುತ್ತದೆ. ಇವರು ಖುಷಿ, ಬಿಸಿ ಬಿಸಿ, ಪ್ರಸಾದ್ ಇನ್ನೂ ಮುಂತಾದ ಚಲನಚಿತ್ರಗಳಲ್ಲಿ ನಟಿಸಿರುತ್ತಾರೆ. ಎರಡನೆಯವರು ಗೋಲ್ಡನ್ ಸ್ಟಾರ್ ಗಣೇಶ್ರವರು. ಇವರು ಹುಟ್ಟಿದ್ದು ಜುಲೈ 2, 1978ರಂದು. ಇಂದಿಗೆ ಅವರಿಗೆ 46 ವರ್ಷ ಪೂರ್ಣಗೊಳ್ಳುತ್ತದೆ. ಮೂರನೆಯವರು ಪ್ರಜ್ವಲ್ ದೇವರಾಜ್ರವರು. ಇವರು ಹುಟ್ಟಿದ್ದು ಜುಲೈ 4, 1987ರಂದು. ಇಂದಿಗೆ ಅವರಿಗೆ 37 ವರ್ಷ ಪೂರ್ಣಗೊಳ್ಳುತ್ತದೆ. ನಾಲ್ಕನೆಯವರು ಕೋಮಲ್ ಕುಮಾರ್ರವರು. ಇವರು ಹುಟ್ಟಿದ್ದು ಜುಲೈ 4, 1973ರಂದು. ಇಂದಿಗೆ ಇವರಿಗೆ 51 ವರ್ಷ ಪೂರ್ಣಗೊಳ್ಳುತ್ತದೆ. ಐದನೆಯವರು ನಾಟ್ಯ ಪ್ರವೀಣ ವಿನೋದ್ ರಾಜ್ರವರು. ಇವರು ಹುಟ್ಟಿದ್ದು ಜುಲೈ 5, 1967ರಂದು. ಇಂದಿಗೆ ಅವರಿಗೆ 57 ವರ್ಷ ಪೂರ್ಣಗೊಳ್ಳುತ್ತದೆ. ಆರನೆಯವರು ರಾಜ್ ಬಿ ಶೆಟ್ಟಿಯವರು. ರಾಜ್ ಬಿ ಶೆಟ್ಟಿಯವರು ಹುಟ್ಟಿದ್ದು ಜುಲೈ 5, 1987ರಂದು. ಇಂದಿಗೆ ಅವರಿಗೆ 37 ವರ್ಷ ಪೂರ್ಣಗೊಳ್ಳುತ್ತದೆ. ಏಳನೆಯವರು ಲೂಸ್ ಮಾದ ಯೋಗೇಶ್ರವರು. ಯೋಗೇಶ್ರವರು ಹುಟ್ಟಿದ್ದು ಜುಲೈ 6, 1990ರಂದು. ಇಂದಿಗೆ ಅವರಿಗೆ 34 ವರ್ಷ ಪೂರ್ಣಗೊಳ್ಳುತ್ತದೆ. ಎಂಟನೆಯವರು ಶ್ರೀನಗರ ಕಿಟ್ಟಿಯವರು. ಶ್ರೀನಗರ ಕಿಟ್ಟಿಯವರು ಹುಟ್ಟಿದ್ದು ಜುಲೈ 8, 1977ರಂದು. ಇಂದಿಗೆ ಅವರಿಗೆ 47 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಒಂಬತ್ತನೆಯವರು ನಿರ್ದೇಶಕರಾದ ಕೆ ಬಾಲಚಂದರ್ರವರು. ಬಾಲಚಂದರ್ರವರು ಹುಟ್ಟಿದ್ದು ಜುಲೈ 9, 1930ರಂದು. ಇಂದಿಗೆ ಅವರಿಗೆ 94 ವರ್ಷ ಪೂರ್ಣಗೊಳ್ಳುತ್ತದೆ. ಇವರು ತಮಿಳು ಮತ್ತು ತೆಲುಗು ಚಲನಚಿತ್ರಗಳಲ್ಲಿ ಪ್ರಮುಖವಾಗಿ ನಿರ್ದೇಶನ ಮಾಡಿದ್ದು, ಕನ್ನಡದಲ್ಲಿಯೂ ಕೂಡ ಅತ್ಯುತ್ತಮ ಚಿತ್ರಗಳನ್ನು ನಿರ್ದೇಶನ ಮಾಡಿರುತ್ತಾರೆ. ಅವುಗಳಲ್ಲಿ ಬೆಂಕಿಯಲ್ಲೇ ಅರಳಿದ ಹೂವು, ಎರಡು ರೇಖೆಗಳು ಇನ್ನೂ ಮುಂತಾದ ಚಲನಚಿತ್ರಗಳು ಸಾಕ್ಷಿಯಾಗಿವೆ. ಹತ್ತನೆಯವರು ಬೇಬಿ ಶ್ಯಾಮಿಲಿಯವರು. ಬೇಬಿ ಶ್ಯಾಮಿಲಿಯವರು ಹುಟ್ಟಿದ್ದು ಜುಲೈ 10, 1987ರಲ್ಲಿ.
ಇಂದಿಗೆ ಅವರಿಗೆ 37 ವರ್ಷ ಪೂರ್ಣಗೊಳ್ಳುತ್ತದೆ. 11ನೆಯವರು ಮಂಜರಿ ಫಡ್ನೀಸ್ರವರು. ಇವರು ಜುಲೈ 10, 1990ರಲ್ಲಿ ಹುಟ್ಟಿದ್ದು, ಇಂದಿಗೆ ಅವರಿಗೆ 34 ವರ್ಷ ಪೂರ್ಣಗೊಳ್ಳುತ್ತದೆ. ಇವರು ಗೋಲ್ಡನ್ ಸ್ಟಾರ್ ಗಣೇಶ್ರವರೊಂದಿಗೆ ಮುಂಜಾನೆ ಚಿತ್ರದಲ್ಲಿ ಕಾಣಿಸಿಕೊಂಡಿರುತ್ತಾರೆ. ಜುಲೈ ತಿಂಗಳಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ 12ನೇ ಪ್ರಮುಖ ತಾರೆ ಶಿವರಾಜ್ ಕುಮಾರ್ ರವರು. ಶಿವರಾಜ್ ಕುಮಾರ್ ರವರು ಜುಲೈ 12, 1962ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 62 ವರ್ಷಗಳು ಪೂರ್ಣಗೊಳ್ಳುತ್ತವೆ. 13ನೆಯವರು ಸಂಚಾರಿ ವಿಜಯ್ರವರು. ಸಂಚಾರಿ ವಿಜಯ್ರವರು ಜುಲೈ 17, 1983ರಂದು ಜನಿಸಿದ್ದು, ಇಂದಿಗೆ ಅವರಿಗೆ 41 ವರ್ಷ ಪೂರ್ಣಗೊಳ್ಳುತ್ತದೆ. 14ನೆಯವರು ನಟಿ ಸೌಂದರ್ಯರವರು. ಸೌಂದರ್ಯರವರು ಜುಲೈ 18, 1976ರಂದು ಜನಿಸಿದ್ದು, ಇಂದಿಗೆ ಅವರಿಗೆ 48 ವರ್ಷ ಪೂರ್ಣಗೊಳ್ಳುತ್ತದೆ. 15ನೆಯವರು ಮಿನುಗುತಾರೆ ಕಲ್ಪನಾರವರು. ಕಲ್ಪನಾರವರು ಜುಲೈ 18, 1943ರಂದು ಜನಿಸಿದ್ದು, ಇಂದಿಗೆ ಅವರಿಗೆ 81 ವರ್ಷ ಪೂರ್ಣಗೊಳ್ಳುತ್ತದೆ. 16ನೆಯವರು ವಿಜಯಲಕ್ಷ್ಮಿ ಸಿಂಗ್ರವರು. ವಿಜಯಲಕ್ಷ್ಮಿ ಸಿಂಗ್ರವರು ಜುಲೈ 19, 1959ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 65 ವರ್ಷ ಪೂರ್ಣಗೊಳ್ಳುತ್ತದೆ. 17ನೆಯವರು ಸಿಂಧು ತೊಲಾನಿಯವರು. ಸಿಂಧು ತೊಲಾನಿಯವರು ಜುಲೈ 19, 1983ರಲ್ಲಿ ಜನಿಸಿದ್ದು, ಇಂದಿಗೆ 41 ವರ್ಷಗಳನ್ನು ಪೂರ್ಣಗೊಳಿಸುತ್ತಾರೆ. 18ನೆಯವರು ನಿಕೇಶಾ ಪಟೇಲ್ರವರು. ನಿಕೇಶಾ ಪಟೇಲ್ರವರು ಜುಲೈ 20, 1990ರಲ್ಲಿ ಜನಿಸಿದ್ದು, ಇಂದಿಗೆ 34 ವರ್ಷಗಳನ್ನು ಪೂರ್ಣಗೊಳಿಸುತ್ತಾರೆ. ನಿಕೇಶಾ ಪಟೇಲ್ರವರ ಪ್ರಮುಖ ಚಿತ್ರಗಳು Narasimha, Namaste Madam, love you Alia ಇನ್ನು ಮುಂತಾದ ಚಿತ್ರಗಳು. 19ನೆಯವರು ನರಸಿಂಹರಾಜುರವರು. ಇವರು ಜುಲೈ 24, 1923ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 101 ವರ್ಷ ಪೂರ್ಣಗೊಳ್ಳುತ್ತದೆ. 20ನೆಯವರು ಸುಮನ್ ರಂಗನಾಥ್ರವರು. ಸುಮನ್ ರಂಗನಾಥ್ರವರು ಜುಲೈ 26, 1974ರಂದು ಜನಿಸಿದ್ದು, ಇಂದಿಗೆ ಅವರು 50 ವಸಂತಗಳನ್ನು ಪೂರ್ಣಗೊಳಿಸುತ್ತಾರೆ. 21ನೆಯವರು ಅಭಿರಾಮಿಯವರು. ಅಭಿರಾಮಿಯವರು ಜುಲೈ 26, 1981ರಲ್ಲಿ ಜನಿಸಿದ್ದು, ಇಂದಿಗೆ 43 ವರ್ಷಗಳನ್ನು ಪೂರ್ಣಗೊಳಿಸುತ್ತಾರೆ. ಅಭಿರಾಮಿಯವರ ಪ್ರಮುಖ ಚಿತ್ರಗಳು ರಕ್ತ ಕಣ್ಣೀರು, ಲಾಲಿ ಹಾಡು, ದಶರಥ. 22ನೆಯವರು ನಿರ್ದೇಶಕರಾದ ವಿ ಸೋಮಶೇಖರ್ ಅವರು. ವಿ ಸೋಮಶೇಖರ್ ಅವರು ಜನಿಸಿದ್ದು ಜುಲೈ 27, 1937ರಂದು. ಇಂದಿಗೆ ಅವರಿಗೆ 87 ವರ್ಷ ಪೂರ್ಣಗೊಳ್ಳುತ್ತದೆ. 23ನೆಯವರು ಕೆ.ಎಸ್. ಚಿತ್ರಾರವರು. ಕೆ.ಎಸ್. ಚಿತ್ರಾರವರು ಜುಲೈ 27, 1963ರಲ್ಲಿ ಜನಿಸಿದ್ದು, ಇಂದಿಗೆ 61 ವರ್ಷಗಳನ್ನು ಪೂರ್ಣಗೊಳಿಸುತ್ತಾರೆ.
24ನೆಯವರು ಸಾಯಿ ಕುಮಾರ್ ರವರು. ಸಾಯಿ ಕುಮಾರ್ ರವರು ಜುಲೈ 27, 1960ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 64 ವರ್ಷಗಳು ಪೂರ್ಣಗೊಳ್ಳುತ್ತವೆ. 25ನೆಯವರು ಸೋನು ನಿಗಮ್ರವರು. ಇವರು ಪ್ರಮುಖವಾಗಿ ಹಿಂದಿ ಗಾಯಕರಾಗಿದ್ದು, ಕನ್ನಡದಲ್ಲೂ ಕೂಡ ಸಾಕಷ್ಟು ಚಲನಚಿತ್ರ ಗೀತೆಗಳನ್ನು ಹಾಡಿರುತ್ತಾರೆ. ಸೋನು ನಿಗಮ್ರವರು ಹುಟ್ಟಿದ್ದು ಜುಲೈ 30, 1973ರಂದು. ಇಂದಿಗೆ ಅವರಿಗೆ 51 ವರ್ಷಗಳು ಪೂರ್ಣಗೊಳ್ಳುತ್ತವೆ. 26ನೆಯವರು ಅಭಿಜಿತ್ ರವರು. ಅಭಿಜಿತ್ ರವರು ಜುಲೈ 30, 1970ರಂದು ಜನಿಸಿದ್ದು, ಇಂದಿಗೆ ಅವರಿಗೆ 54 ವರ್ಷ ಪೂರ್ಣಗೊಳ್ಳುತ್ತವೆ. ಇದಿಷ್ಟು ಫ್ರೆಂಡ್ಸ್, ಜುಲೈ ತಿಂಗಳಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಸ್ಯಾಂಡಲ್ವುಡ್ ತಾರೆಯರ ವಿಶೇಷ ಸಂಚಿಕೆ. ಫ್ರೆಂಡ್ಸ್, ಈ ಸಂಚಿಕೆ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಸಂಚಿಕೆ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಸಂಚಿಕೆಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯೊಂದಿಗೆ. ನಮಸ್ಕಾರ.